ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಬನಶಂಕರಿ ಮಾತಾ ಕಿ. ಈ ಸಮಾರೋಪ ಸಮಾರಂಭದ ಕಾರ್ಯಕ್ರಮವನ್ನು ಸಮಾಜದ ಬಾಂಧವರು ಹಾಗೂ ನಮ್ಮ ನಿಮ್ಮೆಲ್ಲರ ಮಧ್ಯೆ ಇರುವಂಥ ಶ್ರೀ ಶಿವಾನಂದ ಸರಸ್ವತಿ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಜರುಗ್ತಾ ಇದೆ. ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವ ಮುಖಾಂತರ ಶ್ರೀಗಳ ಕಡೆಯಿಂದ, ಸಮಾಜದ ಹಿರಿಯರ ಕಡೆಯಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ದಯಮಾಡಿ ಶ್ರೀಗಳು ಜ್ಯೋತಿಯನ್ನು ಬೆಳಗಿಸಬೇಕು. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಕುಯಿದು ಬೀಸುವ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನ್ನೆಂದು ಅನ್ಯರ ತೊಳೆಯುವ ದುಂಬಿಗಳಂತಿರುವೆಯ. ಮಾಲಾರ್ಪಣೆ ಸಮಾಜದ ಅಧ್ಯಕ್ಷರಿಂದ. ಇನ್ನೊಬ್ಬರು ಹಿರಿಯರು ವಿಠಲಪ್ಪ ಕಬೂತರ್ ಕಾಣ್ತಾ ಇಲ್ಲ, ಬಂದಿದ್ರೆ ವೇದಿಕೆಗೆ ಬರಬೇಕು. ಸರೋಜ ಮಾಮ ಅವರಿಗೆ ಗುರು ಹೊಂಡಿಯವರು ಮಾಲಾರ್ಪಣೆ ಮಾಡಬೇಕು. ಅದೇ ರೀತಿ ವಿನಾಯಕ್ ಕಾಳಕರ್, ಅದೇ ರೀತಿ ಇನ್ನೊಬ್ಬರು ಹಿರಿಯರಿಗೆ ಗಣಪಮ್ಮ ಅವಗುಳ್ಕರ್ ಅವರಿಗೆ ವಿನಾಯಕ್ ಗೌಳಿ ಅವರು. ಅದೇ ರೀತಿ ಭುಜಂಗಮ್ಮ ಭಂಡಾರಿ ಅವರಿಗೆ ಶತಮಾನೋತ್ಸವ ನಾವು ಅತ್ಯಂತ ಅದ್ಧೂರಿಯಾಗಿ ಶತಮಾನೋತ್ಸವ ವರ್ಷವಿಡೀ ಬರ ಆಚರಿಸಿದ್ದೀವಿ. ಅದಕ್ಕೆಲ್ಲ ಕಾರಣೀಭೂತರು, ಅದಕ್ಕೆಲ್ಲ ಹಿಂದೆ ದುಡಿದಂಥ ಎಲ್ಲ ನಮ್ಮ ಹಿರಿಯರು, ಅವರೊಂದು ನಮಗೆ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿ ನಮ್ಮ ಕೈ ಕೊಟ್ಟು ಹೋಗಿದ್ದಾರೆ. ಅವರನ್ನ ನೆನೆಸ್ಕೊಳ್ಳುವಂಥ, ಅವ್ರನ್ನ ನಾವು ಯಾವತ್ತೂ ಮರೆಯದಂಥ ಕಾರ್ಯ ಕಾರ್ಯ ಅವರು ಮಾಡಿ ಹೋಗಿದ್ದಾರೆ ಸಮಾಜಕ್ಕೋಸ್ಕರ. ಅಂಥವ್ರನ್ನ ನೆನೆಸ್ಕೊಳ್ಳುವಂಥ ದಿವಸ ಇದು, ಪುಣ್ಯ ದಿವಸ ಇವತ್ತು. ಯಾಕಂದ್ರೆ ನಾವು ನೂರು ವರ್ಷ ಈ ದೇವಸ್ಥಾನದಲ್ಲಿ ಬಾಳಿ ಬದುಕಿ ಇಷ್ಟು ದೊಡ್ಡ ದೊಡ್ಡ ಒಂದು ಹುದ್ದೆಯನ್ನು ಅಲಂಕರಿಸಿ ಮತ್ತು ಸಮಾಜದ ಏಳಿಗೆಗಾಗಿ ಅವರು ದುಡಿದಂಥ, ಅವರು ಮಾಡಿದಂಥ ಶ್ರಮ ಬಹಳ ದೊಡ್ಡದೈತೆ. ಅದನ್ನು ಕೇಳಿದ್ರ ಹೀಗಾಗಿ ಇದರ ಬಗ್ಗೆ ಹಿರಿಯರೆಲ್ಲ ಮಾತಾಡ್ತಾರೆ. ಅದೇ ರೀತಿ ನಮ್ಮ ದೇವಾಂಗ ಸಮಾಜ, ಉಪ್ಪಾರಗಲ್ಲಿ ದೇವಾಂಗ ಸಮಾಜ ಯಾವತ್ತಿನಿಂದ ನಮ್ಮ ಈ ಸಮಾಜಕ್ಕೋಸ್ಕರ ಕಾರ್ಯವೈಖರಿಗಳ ಸಮಾಜ ಮಾಡ್ಕೊಂತ ಬಂದದ ಅಂತಂದ್ರ, ಈ ಸಮಾಜದ ಒಂದು ವೈಶಿಷ್ಟ್ಯ ಏನಪ್ಪಾ ಅಂತಂದ್ರ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸಹಿತ ಮುನ್ನೆಲೆಗೆ ತರುವಂತ ಕೆಲಸ ಮಾಡೋದು ಏನಾರ ಇದ್ರೆ ಅದು ಉಪ್ಪಾರಗಲ್ಲಿ ದೇವಾಂಗ ಸಮಾಜ ಮಾತ್ರ. ಯಾಕಂತಂದ್ರ ಇವತ್ತಿನ ದಿವಸದಾಗ ಸಮಾಜ ಬೆಳಿಬೇಕಂತಂದ್ರ ಬೇರೆ ಸಮಾಜಗಳು ನಿಮಗೆ ಹೇಳ್ಬೇಕು ಅಂತಂದ್ರ, ಮುಂಚೆ ಅವರು ನಾಲ್ಕುನೂರು ಐದ್ನೂರು ಮನಿ ಇದ್ದು ಈಗ ಭಾಳ ಅಂದ್ರೆ ಆರ್ನೂರು ಆಗಿದಾವ. ನಮ್ಮ ಮುಂಚೆ ಐದ್ನೂರು ಆರ್ನೂರು ಇದ್ದಿದ್ದು ಮನಿಗಳು ಈಗ ಎರಡು ಸಾವಿರ ಸಮೀಪ ಬಂದಾವ. ಅಂದ್ರ ಉಪ್ಪಾರಗಲ್ಲಿ ದೇವಾಂಗ ಸಮಾಜ ಎಲ್ಲರೂ ನಮ್ಮವರ, ಯಾರೋ ಎಲ್ಲಿಂದ ಊರಿಂದ ಬಂದ ನಮ್ಮ ನಮ್ಮ ಜನ ಎಲ್ಲೆಲ್ಲಿ ಅದಾರ ಗೊತ್ತಿಲ್ಲ, ಬಟ್ ಇನ್ನೂವರೆಗೂ ಬೇರೆ ಯಾವ ಸಮಾಜಕ್ಕೆ ಹೋಗಂಗಿಲ್ಲ. ನಾವು ಹೋದ್ರೆ ಉಪ್ಪಾರಗಲ್ಲಿ ದೇವಾಂಗ ಸಮಾಜಕ್ಕೆ ಹೋಗ್ತೇನೆ ಅಂತಾರಂತಂದ್ರ ಅದು ನಮ್ಮ ಹಿರಿಯರ ಆಶೀರ್ವಾದ ನಮ್ಗ. ಇಟ್ಟ ದಿವಸ ನಮ್ಮ ಹಿರಿಯರು ಇದನ್ನ ಒಂದು ಸಾಮ್ರಾಜ್ಯ ಕಟ್ಟಿ ಬಂದಿದಾರ, ಕಟ್ಟಿ ಬೆಳೆಸಿದಾರ, ಅವರ ಆಶೀರ್ವಾದನ ಅದಕ್ಕೆ ಕಾರಣ ಅಂತ ಹೇಳ್ಬೇಕು. ಯಾಕಂದ್ರ ನಾವು ನಮ್ಮ ಸಮಾಜದಲ್ಲಿ ಹಿರಿಯರು ಹಾಕಿಕೊಟ್ಟಂತ ಒಂದು ಏನು ನಮಗ ಪರಂಪರೆ ಐತ, ಅದನ್ನ ಚಾತು ಚಾತು ತಪ್ತ ಮಾಡ್ಕೊಂಡು ಬಂದಿದ್ದೇವೆ ಇಲ್ಲಿವರೆಗೆ. ಇನ್ನೂ ಈ ಸಮಾಜವನ್ನ ಉತ್ತರೋತ್ತರವಾಗಿ ಅತ್ಯಂತ ಎತ್ತರದಲ್ಲಿ ಬೆಳೆಸಬೇಕಾಗಿತ್ತ. ಕರ್ನಾಟಕದಲ್ಲಿ ಅಕಸ್ಮಾತ್ ಏನಾದ್ರು ದೊಡ್ಡಬಳ್ಳಾಪುರ ಬಿಟ್ರೆ ನಮ್ಮದೇ ಕರ್ನಾಟಕದಾಗ ಎರಡನೇ ನಂಬರ್ ದೊಡ್ಡ ಸಮಾಜ ಅಂದ್ರ ಬೆಂಗಳೂರಲ್ಲಿ ಇಲ್ಲ, ದೊಡ್ಡಬಳ್ಳಾಪುರ ಬಿಟ್ರ ಉಪ್ಪಾರಗಲ್ಲಿ ದೇವಾಂಗ ಸಮಾಜ ಬೆಳಗಾವಿ ದೊಡ್ಡ ಸಮಾಜ ಅಂದ್ರ. ಹೀಗಾಗಿ ನಾವು ಇನ್ನು ಮುಂದೆ ದೊಡ್ಡ ಸಮಾಜ ಅಂತಂದ್ರ ನಾವು ಯಾವ ತರ ಬೆಳಿಬೇಕು, ನಮ್ಮ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಮ್ಮದೇ ಆದಂತ ಒಂದು ಗತ್ತನ್ನು ಹಿಡಿದು ನಾವು ಸಮಾಜನ ಮುಂದುವರಿಸಬೇಕಾಗಿತ್ತು. ಅದಕ್ಕೋಸ್ಕರ ಹಿರಿಯರು ಈಗ ಅವರೆಲ್ಲ ಹೇಳ್ತಾರ, ಇನ್ಮ್ಯಾಗ ನಮ್ಮ ಕಡೆಯಿಂದ ಆಗಂಗಿಲ್ಲಪ್ಪ, ಎಲ್ಲ ನೀವು ದೊಡ್ಡ ನೀವು ಯುವಕರದಿರಿ, ನೀವು ಮುಂದುವರ್ಸ್ಕೊಂಡು ಹೋಗ್ರಿ, ಇಷ್ಟೆಲ್ಲ ಇಷ್ಟು ದಿವಸ ಆತು, ನೀವೆಲ್ಲ ಇನ್ನು ರೆಡಿ ಆಗಿರಿ, ಸಮಾಜಕ್ಕೋಸ್ಕರ ದುಡಿಬೇಕು ಅಂತೇಳಿ. ಸಮಾಜ ಒಂದು ಸಮುದ್ರ ಇದ್ದಂಗೆ ಆಗೈತೆ ನಮ್ಮದು. ಹೀಗಾಗಿ ಅಷ್ಟಾದರೂ ಸಹಿತ ನೋಡ್ರಿ, ನಾವು ಯಾವುದೋ ಕಾರ್ಯಕ್ರಮ ಮಾಡಿದ್ರು ಸಹಿತ ನಮ್ಮ ಸಮಾಜ ಕಂಡಂತ ಮಾಡಕ್ ಸಾಧ್ಯನೇ ಇಲ್ಲ. ನಾವು ನಮಗದು ಹಿರಿಯರ ಕಲಿಸಿಕೊಟ್ಟಿಲ್ಲ. ಏನ್ ಮಾಡಿದ್ರು ಸಣ್ಣ ಕಾರ್ಯಕ್ರಮ ಮಾಡ್ಬೇಕಂದ್ರೂ ನಾವು ಏನು ಐದು ಆರು ಸಾವಿರ ಅನ್ಕೊಂಡಿರ್ತೀವಿ, ಅದು ಏಳು ಎಂಟು ಸಾವಿರ ಹೋಗೇ ಬಿಟ್ಟಿರ್ತೀವಿ ಯಾವಾಗಿದ್ರು. ಹೀಗಾಗಿ ಸಮಾಜಕ್ಕ ನಾವು ಏನಪ್ಪ ಚಿರಋಣಿ ಆಗಿರ್ತೀವಿ ಅಂತಂದ್ರ, ಯಾವತ್ತೂ ನಮ್ಮ ಸಮಾಜ ನಮ್ಮನ್ನ ಎಲ್ಲಿ ಎಷ್ಟೋ ಸಣ್ಣವಿದ್ರು ಅದನ್ನ ಸಮಾಜ ಬಿಟ್ಟು ಕೊಡೋದಿಲ್ಲ. ನಮ್ಮ ಅವ ನಮ್ಮವ, ಅವನ ಹಿಂಗೈತಿ, ಅವನ್ ತ್ರಾಸ ಐತಿ, ಅವ್ನ್ ಹಿಂಗ್ ಹೋಗು ಹಿಂಗ್ ಹೋಗು ಅಂತ ದಾರಿ ತೋರಿಸಿದವ್ರನ್ನ ಹಿರಿಯರು.
ಇವತ್ತಿಗೆ ನಿಜವಾಗಿ ಹೇಳ್ಬೇಕಂದ್ರ ಮೂವತ್ತು ಮೂವತ್ತೆರಡು ವರ್ಷ ನಾನು ಬೆಳಗಾವಿ ಬಂದ ನಾವು ಅವಾಗ ಬರ್ತಿದ್ದೀವಿ, ಕಾರ್ಯಕ್ರಮ ನಡೀತಿತ್ತು, ನಾವಿನ್ನೂ ಸಮಾಜಗಳೇ ಇರ್ತಿದ್ದಿಲ್ಲ ಅವಾಗ. ಅವಾಗೂ ಸಹಿತ ಅವಾಗಿನಿಂದ ಹಿಡಿದು ಇವತ್ತಿನವರೆಗೂ ಉಪ್ಪಾರಗಲ್ಲಿ ದೇವಾಂಗ ಸಮಾಜದ ಕಾರ್ಯವೈಖರಿಯನ್ನು ನಾನು ನೋಡ್ಕೊಂತ ಬಂದಿದ್ದೀನಿ. ಸಮಾಜ ನಮ್ಮನ್ನು ಗುರುತಿಸಿ ನಮ್ಮನ್ನು ಗೌರವ ಕೊಟ್ಟ ಒಂದು ಸ್ಥಾನದಾಗ ಕುಂದಿರಿಸಿದ್ದಕ್ಕೆ ತಮಗೂ ಸಹಿತ ಈ ಒಂದು ಕಾರ್ಯಕ್ರಮ ಮುಖಾಂತರ ಧನ್ಯವಾದಗಳನ್ನ ಹೇಳ್ತೇನೆ. ಯಾಕಂದ್ರ ಸಮಾಜ ಯಾವತ್ತೂ ಯಾರನ್ನೂ ಉಪ್ಪಾರಗಲ್ಲಿ ದೇವಾಂಗ ಸಮಾಜ ಬಿಟ್ಟು ಕೊಟ್ಟಿಲ್ಲ. ಅಂತ ಒಂದು ಸಮಾಜದ ಈ ಏಳ್ಗೆಗಾಗಿ ದುಡಿದಂತ ಎಲ್ಲ ಹಿರಿಯರಿಗೆ ಇವತ್ತ ನಾವು ಅವರಿಗೆ ನೆನೆಸ್ಕೊ ನೆನೆಸ್ಕೊಂಡು ಅವರ ಕುಟುಂಬಸ್ಥರಿಗೆ ಒಂದು ಆ, ಸನ್ಮಾನದ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಇನ್ನೊಬ್ಬರು ಹಿರಿಯರು ವೇದಿಕೆ ಬರಬೇಕು, ಕುರುಗಲ್ ಮಾಮ ಅವರು. ಈಗ ನನ್ನ ಇಷ್ಟು ಪ್ರಾಸ್ತಾವಿಕವಾಗಿ ನನ್ನ ಸ್ವಾಗತ ಭಾಷಣವನ್ನು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಶೋಭೆ ತಂದೆ ತಮಗೆಲ್ಲರಿಗೂ ಸ್ವಾಗತ ಕೋರ್ತಾ ಮುಂದಿನ ಕಾರ್ಯಕ್ರಮವನ್ನ ನಾನು ಆರಂಭ ಮಾಡ್ತೇನೆ. ಹಿರಿಯರಿಗೆ ಕುರುಗುಲ್ ಮಾಮ ಅವರಿಗೆ ಗುರು ಹುಂಡಿ ಅವರಿಂದ ಮಾಲಾರ್ಪಣೆ. ಪ್ರಾಸ್ತಾವಿಕವಾಗಿ ಮಾತಾಡ್ತಾರ. ಉಪ್ಪಾರಗಲ್ಲಿ ದೇವಾಂಗ ಸಮಾಜ ಯಾವತ್ತಿನಿಂದ ಬಂತು, ಎಷ್ಟು ಇಸ್ವಿಯಿಂದ ಬಂತು, ಯಾರ್ಯಾರು ಮಾಡಿದ್ರು, ಆಮೇಲೆ ಗುಡಿ ಯಾವಾಗ ಆತು, ತಮಗೆ ಸವಿಸ್ತರ. ಯಾಕಂದ್ರೆ ಇದನ್ನು ನೀವು ಕೂಲಂಕಷವಾಗಿ ತಿಳ್ಕೊಳ್ಳುವಂತ ಒಂದು ವಿಷಯ ಐತ. ಮುಂದೆ ನೀವು ನಿಮ್ಮ ಮನೆಯಲ್ಲಿರುವಂತ ಮಕ್ಕಳಿಗೂ ಹೇಳ್ಬೇಕಾಗತ್ತ ಅಂತ ವಿಷಯಗಳು ಅದಾವ. ತಾವೆಲ್ಲರೂ ಅವರ ಒಂದು ಪ್ರಾಸ್ತಾವಿಕ ಭಾಷಣದಲ್ಲಿ ಅತ್ಯಂತ ಸೂಕ್ಷ್ಮವಾದ ವಿಷಯಗಳು ಇದಾವ, ಅದನ್ನೆಲ್ಲ ತಾವೆಲ್ಲ ಆಲಿಸ್ಬೇಕಂತ ಕೇಳ್ಕೊಂಡು ಈಗ ಶಂಕರಮಾಮ ಗುಜರಿ ಅವರಿಗೆ ನಾನು ಮಾತಾಡ್ಲಿಕ್ಕೆ ವೇದಿಕೆ ಕರೀತಾ ಇದ್ದೇನೆ.
ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಂಬಕೆ ಶ್ರೀ ಗೌರಿ ನಾರಾಯಣ. ಆದಿಶಕ್ತಿ ಜಗನ್ಮಾತೆ ಕುಲದೇವತೆ ಬನಶಂಕರಿ ದೇವಿಯಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇವತ್ತು ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶಿವಾನಂದ ಮಠದ ಗುರುಗಳಾದ ಶಿವಾನಂದ ಸರಸ್ವತಿ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ವಂದಿಸುತ್ತಾ ಹಾಗೂ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ ಎಂ ಪಿ ಬಂಕುಡೆ ಅವರೇ, ಉಪಾಧ್ಯಕ್ಷರಾಗೂ ಆಗಿರ್ತಕ್ಕಂಥ ರಾಮರಾವ್ ಆಗುಕರ್ ಅವರೇ, ವಿಜಯ್ ಭಂಡಾರಿ ಅವರೇ, ವಿಷ್ಣು ಸರೋಡಿ ಅವರೇ, ವಿಠಲ್ ಕುರುಬರ್ ಅವರೇ ಹಾಗೂ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಮಾಜ ಬಂಧುಗಳು, ದೇವಿ ಬನಶಂಕರಿ ದೇವಿಯ ಒಂದು ನೂರ ಒಂದನೇ ವರ್ಷದ ಪ್ರತಿಷ್ಠಾಪನಾ ಶತಮಾನೋತ್ಸವದ ಸಂಭ್ರಮದ ಸಮಾರೋಪ ಸಮಾರೋಪ ಸಮಾರಂಭ ಹಾಗೂ ಒಂದು ನೂರ ಎರಡನೇ ವರ್ಷದ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿ ಪಾಲ್ಗೊಳ್ತೇವೆ. ಇವತ್ತು ಬೆಳಗಾವಿ ನಗರದಲ್ಲಿ ಇರ್ತಕ್ಕಂಥ ಈ ಪ್ರದೇಶ ಹಿಂದಿನ ಶತಮಾನದಲ್ಲಿ ಈ ಖಾಸ್ಬಾಗು ಹೊಸಟ್ಟಿ ಅಂತ ಕರೆಯಲಾಗುತ್ತಿತ್ತು. ಈ ಹೊಸಟ್ಟಿಯಲ್ಲಿ ದೇವಾಂಗ ಸಮಾಜವನ್ನು ಕಟ್ಟುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ, ಅದರ ಜೊತೆಗೆ ಸಮಾಜವನ್ನು ಕಟ್ಟುವುದರ ಜೊತೆಗೆ ಸಮಾಜದ ಬಂಧುಗಳಿಗಾಗಿ ದೇವಸ್ಥಾನವನ್ನು ಕಟ್ಟತಕ್ಕಂಥ ಒಂದು ಪ್ರಕ್ರಿಯೆ ಹತ್ತೊಂಬತ್ತನೇ ಶತಮಾನದಲ್ಲಿ ಈ ಹೊಸಟ್ಟಿಯಲ್ಲಿ ಜರುಗಿತು. ಅದು ಈ ಪ್ರಕ್ರಿಯೆಯನ್ನು ಹತ್ತೊಂಬತ್ತನೇ ಶತಮಾನದಲ್ಲಿ ಅಷ್ಟೇ ಅಲ್ಲ, ಹದಿನೆಂಟನೇ ಶತಮಾನದ ಕೊನೆಯ ಅಂಚಿನಲ್ಲಿ, ಅಂದರೆ ಹದಿನೆಂಟುನೂರ ತೊಂಬತ್ತನೇ ಇಸ್ವಿ ಇರಬಹುದು ಬಹುಶಃ, ಆ ಕಾಲದಲ್ಲಿ ಗಂಗಪ್ಪ ರವಳಪ್ಪ ಡಿಗ್ರಿ ಅನ್ನತಕ್ಕಂತಹ ನಮ್ಮ ಸಮಾಜದ ಬಂಧುಗಳು ಮುಂದೆ ಬಂದು ಅವರ ಜೊತೆಗಿರ್ತಕ್ಕಂಥ ನರಸಪ್ಪ ಸಂಗಪ್ಪ ಕಾಂಬ್ಳೆ, ಭೀಮರಾಯ ಯಲ್ಲಪ್ಪ ಭಂಡಾರಿ ಹಾಗೂ ಗಂಗಪ್ಪ ಡವಳಪ್ಪ ಸಿಂಗಾರಿ ಈ ಮುಂತಾದವರು ಈ ಸಮಾಜವನ್ನು, ಈ ದೈವವನ್ನು ಹೊಸಟ್ಟಿಯಲ್ಲಿ ಕಟ್ಟತಕ್ಕಂಥ ಪ್ರಕ್ರಿಯೆಯನ್ನು ಹತ್ತೊಂಬತ್ತನೇ ಶತಮಾನದಲ್ಲಿ ಆರಂಭಿಸಿದರು. ಅವರು ಈ ದೈವವನ್ನು ಅದರ ಪೂರ್ವದಲ್ಲಿ ಒಂದು ಸಂಘಟಿಸಿದಂತಹ ದಾಖಲೆಗಳು ಈ ಶತಮಾನೋತ್ಸವ ಸಂದರ್ಭದ ನಂತರದ ದಿನಗಳಲ್ಲಿ ಪೂಜ್ಯ ನಮ್ಮ ಜ್ಞಾನಲಕ್ಷ್ಮಿ ಮಹಾಸ್ವಾಮೀಜಿಗಳ ಮಠದ ದಾಖಲೆಗಳಲ್ಲಿ ಕಂಡುಬಂದವು. ನಾನು ತಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಎಲ್ರಿಗೂ ಕೇಳ್ತಾ ಇದೆಯಲ್ಲ? ಹಿಂದೆ ಕುಂತವ್ರಿಗೆ ಕೇಳ್ತಾ ಇದೆ? ಬೆಳಗಾವಿ ಬಂದಂಥ ಗಂಗಪ್ಪ ಗೌರಪ್ಪ ಶೃಂಗಾರಿಯವರು ಈ ಒಂದು ಬೆಳಗಾವಿಯಲ್ಲಿ ಈ ಸಮಾಜಕ್ಕೆ ಕಟ್ಟುವುದಕ್ಕಾಗಿ ಏನು ಪರಿಶ್ರಮ ವಹಿಸಿದರು, ಆ ಕಾಲದಿಂದ ಸಮಾಜ ಯಾವ ರೀತಿಯಾಗಿ ಬೆಳವಣಿಗೆಯಾಗಿ ಬಂತು ಅಂತಕ್ಕಂಥ ಒಂದು ಪೀಠಿಕೆಯನ್ನ ನಾನು ವರದಿಯ ಮುಂಚೆ ಓದ್ತೇನೆ. ಹಂಪಿಯ ದೇವಾಂಗ ಧರ್ಮ ಪ್ರಸಾರಕ ಸಮಾಜ ಜನರಲ್ ಕಮಿಟಿಯ ಸಭೆಯ ಮೆಂಬರ್ಗಳ ಯಾದಿ ಇಸ್ವಿ ಸನ್ ಹತ್ತೊಂಬತ್ತು ನೂರ ನಾಲ್ಕು ಹತ್ತೊಂಬತ್ತು ನೂರ ಇಪ್ಪತ್ತೆರಡರವರೆಗೆ ಪ್ರಕಟವಾದ ವರದಿ ಪುಸ್ತಕದಲ್ಲಿ ಆ ಸದಸ್ಯರ ಲಿಸ್ಟಿನಲ್ಲಿ ಅಖಿಲ ಭಾರತ ಮಟ್ಟದ ಕಮಿಟಿಯಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರತಿನಿಧಿಗಳಲ್ಲಿ ಆಗಿನ ಹೊಸಟ್ಟಿ, ಈಗಿನ ಖಾಸ್ಬಾಗದ ದೇವಾಂಗ ಸಮಾಜದ ಪಟೋಳಿಯಿಂದ ಮೂರು ಜನ ನಿರ್ದೇಶಕರು ಆ ಕಮಿಟಿಯಲ್ಲಿ ಕ್ರಿಯಾಶೀಲರಾಗಿದ್ದರು. ಒಂದು ನರಸಪ್ಪ ಸಂಬಪ್ಪ ಕಾಂಬ್ಳೆ, ಭೀಮರಾಯ ಯಲ್ಲಪ್ಪ ಭಂಡಾರಿ, ಗಂಗಪ್ಪ ಗೌರಪ್ಪ ಶೃಂಗಾರಿ. ಇವರ ಜೊತೆಗೆ ಹುಣಸಿಕಟ್ಟಿ ಗ್ರಾಮದ ದೇವಾಂಗ ಸಮಾಜದ ದೈವದಿಂದ ಬಸವಂತ ಸಿದ್ದಪ್ಪ ತೋಪಡಿ ಅವರು ಸದಸ್ಯರಾಗಿದ್ದು, ಹಂಪಿಯ ಶ್ರೀಮಠದ ದಾಖಲೆಯಲ್ಲಿ ಆಧಾರದಿಂದ ಹತ್ತೊಂಬತ್ತನೇ ಶತಮಾನದ ಮುಂಚೆಯೇ ಹದಿನೆಂಟನೇ ಶತಮಾನದ ಅಂತ್ಯದಲ್ಲಿ ಹೊಸಟ್ಟಿ ಖಾಸ್ಬಾಗದಲ್ಲಿ ದೇವಾಂಗ ಸಮಾಜದ ದೈವದ ಪಟವಡಿ ಸಕ್ರಿಯವಾಗಿತ್ತು ಎಂಬುದನ್ನು ದೃಢಪಡಿಸುತ್ತದೆ. ಅಲ್ಲದೆ ಹಂಪಿಯ ಹೇಮಕೂಟ ಜಗದ್ಗುರು ಪೀಠದ ಜೊತೆಗೆ ಹೊಸಟ್ಟಿ ದೇವಾಂಗ ಸಮಾಜದ ದೈವದ ಜೊತೆಗೆ ಕಿತ್ತೂರು ದೇವಾಂಗ ಸಮಾಜದ ದೈವದ ಜೊತೆಗೆ ಅವಿನಾಭಾವ ಸಂಬಂಧಗಳು ಪಂಡಿಯಾಗಿ ಇದ್ದವು. ಹಂಪಿ ಹೇಮಕೂಟ ಸಂಬಂಧಪಟ್ಟಂತಹ ಮುಖ್ಯ ಮಠ ಇರ್ತಕ್ಕಂಥದ್ದು ಕಂಪ್ಲಿಯ ಮಠ. ಆ ಕಂಪ್ಲಿ ಮಠದ ಏನು ಮಠಾಧೀಶರಿದ್ದಾರೆ, ಆ ಮಠಾಧೀಶರ ಒಡನಾಟ ಇವತ್ತು ಹುಣಸಿಕಟ್ಟಿ ಗ್ರಾಮದ ಜೊತೆಗೆ, ಕಿತ್ತೂರಿನ ದೇವಾಂಗ ಸಮಾಜದ ಜೊತೆಗೆ ಮತ್ತು ಖಾಸ್ಬಾಗ್ ಉಪಾದಲ್ಲಿ ಇರ್ತಕ್ಕಂಥ ದೇವಾಂಗದ ಸಮಾಜದ ದೈವದ ಜೊತೆಗೆ ನಿರಂತರವಾಗಿ ನಡೆದಿತ್ತಂತಕ್ಕಂಥದ್ದು ಅದರಲ್ಲಿ ಮಠದಲ್ಲಿ ಮಠದ ದಾಖಲೆಗಳಲ್ಲಿ ನಮೂದಾಗಿದೆ. ಅದರಂತೆ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.